ಹುಬ್ಬಳ್ಳಿಯ ಬಿವಿಬಿ ಕ್ಯಾಂಪಸ್ನಲ್ಲಿ ನಡೆದ ನೇಹಾ ಹಿರೇಮಠ ಹತ್ಯೆಗೆ ಸಂಬಂಧಿಸಿದಂತೆ ಸ್ಫೋಟಕ ಮಾಹಿತಿಯೊಂದನ್ನು ಸ್ವತಃ ನೇಹಾ ಹಿರೇಮಠಳ ತಂದೆ ನಿರಂಜನ್ ಹಿರೇಮಠ ಹೇಳಿಕೊಂಡಿದ್ದಾರೆ. ನಿನ್ನೆ ಅಂಜಲಿ ಅಂಬಿಗೇರ್ ಎಂಬ ಯುವತಿಯನ್ನು ಬರ್ಬರವಾಗಿ ಹತ್ಯೆಗೈದ ನಂತರ ಹೋರಾಟದಲ್ಲಿ ನಿರಂಜನ್ ಹಿರೇಮಠ ಭಾಗವಹಿಸಿದ್ದರು. ತದನಂತರ ಪೊಲೀಸರಿಗೆ ಮನವಿ ಕೊಡುವ ಸಂದರ್ಭದಲ್ಲಿಯೂ ಕೂಡ ಸ್ವತಃ ನಿರಂಜನ್ ಹಿರೇಮಠ ಮುಂದೆ ನಿಂತಿದ್ದರು. ಅಷ್ಟೇ ಅಲ್ಲದೆ ಮನವಿಯ ನೀಡುವ ಸಂದರ್ಭದಲ್ಲಿಯೂ ಕೂಡ ಅಂಜಲಿ ಅಂಬಿಗೇರನ್ನ ಹತ್ಯೆ ಮಾಡಿದ ವಿಶ್ವನಾಥನಿಗೆ ಗಲ್ಲು ಶಿಕ್ಷೆ ನೀಡಬೇಕೆಂದು ಕೇಳಿಕೊಂಡಿದ್ದರು. ಇದರ ಜೊತೆಗೆ ತಾವು ಮಾನವೀಯತೆಯನ್ನು ಮೆರೆಯೋದಕ್ಕೆ ಮುಂದಾಗಿದ್ದರು. ತಮ್ಮದೇ ವಾರ್ಡಿನ ಬಡ ಕುಟುಂಬದ ಯುವತಿ ಬರ್ಬರವಾಗಿ ಹತ್ಯೆಯಾಗಿದ್ದನ್ನು ಪರಿಗಣಿಸಿ ನಿರಂಜನ್ ಹಿರೇಮಠ ಬ್ರೌನ್ ಕವರ್ನಲ್ಲಿ 1 ಲಕ್ಷ ರೂಪಾಯಿಯನ್ನು ಪರಿಹಾರವಾಗಿ ನೀಡಿ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ಸ್ವತಃ ಶಾಸಕ ಮಹೇಶ್ ತೆಂಗಿನಕಾಯಿ ಹಾಗೂ ಇನ್ನುಳಿದವರು ಜೊತೆಯಲ್ಲಿದ್ದಾಗಲೂ ತಾವು ಪರಿಹಾರ ನೀಡೋದಕ್ಕೆ ಹಿಂದೆ ಮುಂದೆ ನೋಡದೆ ಹೀಗೆ ಮಾಡಿದ್ದರು. ಇದಾದ ನಂತರ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಲ್ಲದೆ ತಾವು ತಮ್ಮ ಮಗಳ ವಿಚಾರಕ್ಕೆ ಸಂಬಂಧಿಸಿದಂತೆ ಹಲವು ರೀತಿಯ ಸ್ಫೋಟಕ ಮಾಹಿತಿಯನ್ನು ನೀಡಿದ್ದಾರೆ. ತಮ್ಮದೇ ಪಕ್ಷದ ಸರ್ಕಾರ ರಾಜ್ಯದಲ್ಲಿದ್ದಾಗಲೇ ತಮ್ಮ ಮಗಳ ಕೇಸನ್ನು ಸಂಪೂರ್ಣವಾಗಿ ಪೊಲೀಸರು ಮುಚ್ಚಿ ಹಾಕಿದ್ದಾರೆ, ಇದಕ್ಕೆ ಗೃಹ ಇಲಾಖೆಯ ಕುಮ್ಮಕ್ಕಿದೆ ಎಂದು ಆರೋಪಿಸುವ ಮೂಲಕ ಸ್ಫೋಟಕ ಮಾಹಿತಿಯೊಂದನ್ನು ಬಹಿರಂಗ ಮಾಡಿದ್ದಾರೆ.
ಬೆಳಗ್ಗೆ 5:30ಗೆ ಅಂದರೆ ಹಾಡಗ್ಲ ಮನೆಗೆ ಬಂದು ನನ್ನ ವಾರ್ಡ್ನಲ್ಲಿ ಏನು 68ನೇ ವಾರ್ಡಿದೆ, ವೀರಾಪುರ ಓಣಿಯಲ್ಲಿ ಬಂದು ಈ ರೀತಿ ದುರ್ಘಟನೆ ಸಂಭವನೆ ಆಗಿದೆ. ಹಾಡಗ್ಲ ಬಂದು ಮನೆಗೆ ಹಾಕ್ತಾರೆ ಅಂದರೆ ನನ್ನ ಮಗಳು ಆದಾಗ ನಾನು ಎಚ್ಚೆತ್ತುಕೋರಿ ಅಂತ ಹೇಳಿದೆ. ಆದರೂ ಕೂಡ ಪೊಲೀಸ್ ಇಲಾಖೆ ಅದ್ರ ಬಗ್ಗೆ ಜವಾಬ್ದಾರಿ ತಗೊಳ್ಳಿಲ್ಲ. ನನ್ನ ಮಗಳ ಬಗ್ಗೆ ಅವರು ನ್ಯಾಯ ಕೊಡಿಸ್ತೇವೆ ಅನ್ನೋ ಮಾತು ಹೇಳೋದ್ರು ಮುಖ್ಯಮಂತ್ರಿಗಳು. ಗೃಹ ಇಲಾಖೆ ಇನ್ನೂ ತನಕ ನನಗೊಂದು ಫೋನ್ ಮಾಡಿಲ್ಲ. ಗೃಹ ಸಚಿವರು ನನ್ನ ಮನೆಗೆ ಬಂದಿಲ್ಲ. ಎಲ್ಲಿಯೂ ಕೂಡ ಅದನ್ನು ಅವರು ಈ ಕೇಸನ್ನು ಹಾಗೆ ಹೆಂಗೆ ಬಂದಿತ್ತು ಹಂಗೆ ಮುಚ್ಚಾಕಿಬಿಟ್ರು.